Hi, good morning ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀವಿ ರೀ. ಇವತ್ತಿನ ಬ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಈಗ ಮುಂಜಾನೆ 7:30 ಗಂಟೆ ಆಗೈತಿ. ಬಡ ಬಡ ನಸಿಕ್ನಾಗೆ ಎದ್ದು ರೆಡಿ ಆಗೀವ್ರಿ. ಅಲ್ಲಿ ಸನ ನಿಂತಾಳಲ್ರಿ, ಅವಳು ಈಗ ರೆಡಿ ಮಾಡಾಕತ್ತಾಳ, ರೆಡಿ ಆಗಾಕತ್ತಾಳ. ಯಾಕಂದ್ರೆ ನಮ್ಗೆಲ್ಲರಿಗೂ ಹೇರ್ ಸ್ಟೈಲ್ ಅವಳೇ ಮಾಡಿದ್ಲು. ಹಂಗಾಗಿ ಅವಳ್ದೊಬ್ಳದು ರೆಡಿ ಆಗಾಕ ಲೇಟ್ ಆಯ್ತು ರೀ. ಯಾಕಂದ್ರೆ ಒಬ್ರಿಗೆಲ್ಲ ಇಬ್ಬರಿಗೆಲ್ಲ ನಾಲ್ಕೈದು ಜನರಿಗೆ ಹೇರ್ ಸ್ಟೈಲ್ ಮಾಡ್ಯಾಳ್ರಿ ಅವರು. ನೋಡ್ರಿ, ನಮ್ಮ ಹೇರ್ ಸ್ಟೈಲ್ ಎಲ್ಲ ಹೆಂಗಾಗೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಲುಕ್ ಹೆಂಗೆ ಕಾಣಕತ್ತೈತಿ, ನಮ್ಮ ಸೀರೆ ಹೆಂಗೈತಿ ಕಮೆಂಟ್ ಮಾಡಿ ತಪ್ಪದೆ ತಿಳಿಸ್ರಿ. ನಾವು ಹೆಂಗೆ ಕಾಣಕತ್ತೀವಿ ಅನ್ನೋದು ತಿಳಿಸ್ರಿ. ಆ್ಯಂಡ್ ನಮ್ಮ ಗಂಡ್ಮಕ್ಳು ಹೆಂಗೆ ಕಾಣಕತ್ತಾರ ತಿಳಿಸ್ರಿ. ಅಣ್ಣ ಪ್ರಜ್ವಲ್, ನಮ್ಮ ಮನೆಯವರು, ನನ್ನ ಮಕ್ಕಳು ಅವರು ಎಲ್ಲ ಫುಲ್ ಫುಲ್ ಜೋಶ್ ಒಳಗೆ ಕುರ್ತಾಸ್ ಅದ ಹಾಕೊಂಡು ಬಿಟ್ರೆ. ನಾವು ಸೇಮ್ ಮ್ಯಾಚಿಂಗ್ ಸಾರಿ ಹಾಕೊಂಡಿವಿ. ನಾವು ಹೆಂಗೆ ಕಾಣಕತ್ತೀವಿ ತಿಳಿಸ್ರಿ. ಇವತ್ತಿನ ಬ್ಲಾಗ್ನ ನಾವು ಈಗ ಸ್ಟಾರ್ಟ್ ಮಾಡೀವ್ರಿ. ಮಸ್ತ್ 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 ಮಜಾ ಮಾಡಾಕತ್ತೀವಿ ರೀ. ಬರ್ರಿ, ಹೆಂಗೈತಿ ನೋಡೋಣ.
ಮಸ್ತ್ ಬರ್ತೈತಲ್ಲ ನೋಡಲಿ.
ಅಂದ್ರೆ ಇದ್ದಿದ್ದೇ ಒಟ್ಟು ಇದನ್ನ ಮಾಡಿ ಕಾಣಿಸ್ತದ, ಬ್ರೈಟ್ ಮಾಡ್ತದ.
ಹಾಂ, ಇದು
ಒಂದಿಷ್ಟು ಬಾಟ್ಲಿ ತುಂಬ್ಕೋಬೇಕ್ರಿ.
ಯಾಕ ಬಾಟ್ಲಿ ಇಲ್ಲ ಐತಿ.
ಯಾರು ಏನು ಬಿಟ್ಟಿಲ್ಲ ನೋಡ್ರಿ ಒಂದ್ಸರಿ ಎಲ್ಲ. ಅಲ್ಲಿ ಯಾರು ಏನು
ಮೊಬೈಲ್ಗಳೆಲ್ಲ ಲತಾ ಐಫೋನ್ ಎಲ್ಲಿ?
ಸೃಷ್ಟಿ ಬರ್ಲೆ. ಓಕೆ ಮಾಡಿ.
ಎಲ್ಲಿ ಏನು ಇಟ್ಟಿಲ್ಲಲ್ಲ ಯಾರು?
ಅದು ರೊಟ್ಟಿ ಬಾಕ್ಸ್ ತಗೊಂಡು.
ನೋಡ್ರಿ, ಈಗ ನಾವು ಲಾಜ್ನ ಚೆಕ್ಔಟ್ ಮಾಡಿದ್ವಿ. ಚೆಕ್ಔಟ್ ಮಾಡಿ ಎಲ್ಲ ಬ್ಯಾಗ್ ಅದು ಎಲ್ಲ ತಂದು ಕಾರ್ ಒಳಗೆ ಇಟ್ಕೊಂಡು ಈಗ ಮುಂದೆ ಹೋಗ್ಬೇಕ್ರಿ. ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ, ಇನ್ನೂ ನಾಷ್ಟ ಆಗಿಲ್ಲ. ಇನ್ಮೇಲೆ ನಾಷ್ಟ ಮಾಡಬೇಕು. ಎಲ್ಲ ನೀಟಾಗಿ ನೋಡಿಕೊಂಡು ಎಲ್ಲ ತೊಗೊಂಡಿವಿ, ಇಲ್ಲ ಏನೂ ಮರ್ತಿರ್ಲಿಲ್ಲ. ಮತ್ತೊಂದು ಸಲ ಮತ್ತೊಂದು ಸಲ ರೂಮ್ ಚೆಕ್ ಮಾಡಿ. ಯಾಕಂದ್ರೆ ಒಂದು ಸಲ ರೂಮ್ ಅವ್ರಿಗೆ ಕೀ ಕೊಟ್ಟು ಹೋದ್ವಿ ಅಂದ್ರೆ ಮುಗೀತು. ಮತ್ತು ನಾವು ದೂರ ಹೋಗ್ತೀವಿ, ಮತ್ತು ಇಲ್ಲಿ ಇಲ್ಲಿ ಬರೋಕ್ಕಾಗಲ್ಲ. ಇದು ಹೊಸ ಹಂಪಿ ಅಂತೇಳಿ ಹಂಪಿಯಿಂದ ಒಂದು 2-3 ಕಿಲೋಮೀಟ್ರ್, 3 ಕಿಲೋಮೀಟ್ರ್ ಮುಂದೆ ಬಂದೀವಿ. ಇದು ಹೊಸ ಹಂಪಿ. ಇಲ್ಲಿ ಲಾಡ್ಜ್ ಸಿಕ್ತು. ಅಲ್ಲಿ ಹಂಪಿ ಒಳಗೆ, ಹಳೆ ಹಂಪಿ ಒಳಗೆ ನಮ್ಗೆ ಲಾಡ್ಜ್ ಸಿಗಲಿಲ್ಲ. ಹಂಗಾಗಿ ಅಂದ್ರೆ ಹೊಸ ಹಂಪಿ ಒಳಗೆ ಬಂದು ಸ್ಟೇ ಮಾಡಿದೆವ್ರಿ. ಮಸ್ತ್ ಇತ್ತು ರೂಮ್, ಅದು ಚಲೋ ಇತ್ತು. ಬಾಡ್ಗಿನೂ ಹಂಗೆ ಮಸ್ತ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿತ್ತು. ಮತ್ತು ಅದೆಲ್ಲ ರೂಮ್ ಮಸ್ತ್ ಸಖತ್ತಾಗಿತ್ತು. ಮಸ್ತ್ ಎಂಜಾಯ್ ಮಾಡಿದ್ವಿ. ಫುಲ್ ನೈಟ್ ಎಲ್ಲ ಮಸ್ತ್ ಮಸ್ತ್ ಎಂಜಾಯ್ ಮಾಡಿದ್ವಿ. ಬೆಡ್ ಎಲ್ಲ ಸೂಪರ್ ಆಗಿತ್ತು. ಈಗ ನೋಡ್ರಿ, ಅಣ್ಣಾರು ಕಾರ್ ತೊಗೊಂಡು ಹೊಂಟ್ರು. ನಮ್ಮ ಮನೆಯವ್ರಿಗೆ ಹೊಳಸಿ ಕೊಟ್ಟರು, ಅಣ್ಣಾರು ಹೊಂಟ್ರು. ಈಗ ನಮ್ಮದು ಎಲ್ಲ ನಡೆದೈತಿ, ಎಲ್ಲ ಪ್ಯಾಕಿಂಗ್ ಎಲ್ಲ ಆಗೈತಿ, ಎಲ್ಲ ಇಟ್ಟಿವಿ. ನಾವು ನಮ್ಮ ಮನೆಯವ್ರು ಬರಲಿ ಅಂತೇಳಿ ವೇಟ್ ಮಾಡಕತ್ವಿ. ಅವರು ನಮ್ಮ ಸಂಬಂಧ ಅಲ್ಲಿ ಮುಂದೆ ಹೋಗಿ ನಿಂತರು. ನಾವು ರೆಡಿ ಆಗೀವಿ. ಈಗ ನಮ್ಮ ಮನೆಯವ್ರು ಬಂದ ತಕ್ಷಣ ನಾವು ಇಲ್ಲಿಂದ ಜಾಗ ಬಿಡ್ತಾ ಇರೋದೇ ನೋಡ್ರಿ ಈಗ.
ನಮ್ಮ ಮನೆಯವರು ಇನ್ನೂ ಬರ್ತಾರೆ. ಅದಕ್ಕಿಂತ ಮುಂಚೆ ನಾವು ರೂಮ್ ಬಿಡೋಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ವಿ ಅವರು ನಾವು ಕೂಡಿ, ರೀಲ್ಸ, ಕಾಮಿಡಿ ರೀಲ್ಸ. ಅದು ಹೆಂಗಾಗೈತೆ ಅಂಥೇಳಿ ಒಂದು ಸಲ ನೋಡ್ಕೊಂಬರ್ರಿ ಜಲಕ್ಕ. ಅದು ಹೆಂಗೆ ಇನ್ನೂ ಅದು ಎಡಿಟ್ ಮಾಡಿಲ್ಲ, ಜಸ್ಟ್ ಅದನ್ನು ನೋಡ್ಕೊಂಬರ್ರಿ, ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ.
ಹುಡುಗಿ ಬಂದಾಳ.
ಮತ್ತೆ ಈಕಿನೇನಾ? ಯಾಕ್ರಿ, ಏನಾಯ್ತ?
ಯಾಕೆ, ಗೊತ್ತದಾರ ನೀನು ಮೊದ್ಲ ಇವ್ರ?
ಈಕಿನೇ ಆಲ್ರೆಡಿ ಒಂದ್ಸಲ ಲವ್ ಮ್ಯಾರೇಜ್ ಮದುವೆ ಆಗಿ ಈಕಿನ ಟಾರ್ಚರ್ ತಡಿಲಾರ್ದಕ್ಕೆ ಓಡಿ ಹೋಗೀನಿ. ಮತ್ತೆ ಈಕಿನೇ ನೋಡ್ಯಾರಲ್ಲೋ ಮಾರಾಯ ಇವ್ರೆಲ್ಲರೂ ಕೂಡಿ.
ಯಾಕೆ, ಗೊತ್ತದಾರ ನಾ ಇವ್ರು ನಿನಗೆ?
ಏ, ಹೋದ ಜನ್ಮದಾಗ ಮದುವೆ ಆಗಿದ್ದೇನೆ.
ನೋಡಿದ್ರಿ ಹೆಂಗಾಗೈತೆ ಅಂಥೇಳಿ. ಒಟ್ಟರು ಫ್ಯಾಮ್ಲಿ ಎಲ್ಲ, ಹೋಲ್ ಫ್ಯಾಮ್ಲಿ ಎಲ್ಲ ಸೇರಿ ಒಂದು ರೀಲ್ಸ್ ಮಾಡಿದೆವಿ, ಕಾಮಿಡಿ ವಿಡಿಯೋ ಮಾಡಿದ್ವಿ. ಎಲ್ಲರೂ ಸೇರಿ ಮಸ್ತಾಗೈತ್ರಿ. ಅದನ್ನು ಇನ್ನೂ ಪೋಸ್ಟ್ ಮಾಡಿಲ್ಲ, ಅದನ್ನು ಇನ್ನೂ ಎಡಿಟು ಮಾಡಿಲ್ಲ, ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕು. ನೀವೆಲ್ಲ ಸ್ವಲ್ಪ ನೋಡ್ಕೊಂಬರ್ಲಿ, ನಾವು ಹೆಂಗೆ ಎಂಜಾಯ್ ಮಾಡಿದ್ವಿ ಅಂಥೇಳಿ ಅದೊಂದು ಸ್ವಲ್ಪ ತೋರಿಸ್ತೇವೆ ರೀ. ತೋರಿಸಿ ಹಂಗೆ ಎಲ್ಲ ಅದು ರೂಮ್ ಚೆಕ್ಔಟ್ ಆಗಿ ನಾಷ್ಟಾಕ್ಕೆ ಬಂದೇವ್ರಿ. ಯಾಕಂದ್ರೆ ಭಾಳ ಟೈಮ್ ಆಗ್ತೈತಿ. ನಿನ್ನೆ ಅಂತೂ ಮುಂಜಾನೆ ನಾಷ್ಟಾನೇ ಮಾಡಲಿಲ್ಲ ರೀ. ಯಾಕಂದ್ರೆ ದೇವ್ರ ದರ್ಶನ ಮುಗಿಸಿಂದ ನಾಷ್ಟ ಮಾಡ್ಬೇಕಂತೇಳಿ ಪ್ಲ್ಯಾನ್ ಹಾಕಿದ್ವಿ. ಹಾಗಾಗಿ ದೇವ್ರ ದರ್ಶನ ಮುಗಿದು ಹೊರಗೆ ಬರೋದ್ರಾಗ ಎಷ್ಟಾಯ್ತಂದ್ರೆ ಟೈಮ್ ನಾವು ಊಟ ಮಾಡೋದಕ್ಕೆ ಒಂದಾಗಿತ್ತು ರೀ. ಊಟಕ್ಕೆ ಕುಂದ್ರದಕ್ಕೆ ಒಂದಾಗಿತ್ತು. ಮತ್ತೆಲ್ಲ ಹಾಕಿ ಉಣ್ಣಾಕ, ನಾವು ಊಟ ಮಾಡಿ ಕೈ ತೊಗೊಂಡು ಏಳಾಕ 2 ಅದು ಆಗಿತ್ತು ರೀ. 2, 2:10 ನಿಮಿಷ ಅದು ಆಗಿತ್ತು. ಹಾಗಾಗಿ ಇಲ್ಲ ಇವತ್ತು ಎಲ್ಲ ಹುಡುಗರು ಹಸ್ತಿರ್ತಾವ, ಮೊದಲು ನಾಷ್ಟಾನೇ ಮಾಡೋಮ ಅಂತೇಳಿ ಕಿಸಿಂದ್ರ ಬಂದೇವ್ರಿ. ನೋಡ್ದೇವು ಅಲ್ಲೆಲ್ಲ ನೋಡ್ದು, ಆ ಕಡೆ ಈ ಕಡೆ ನೋಡಿ ಇಲ್ಲೊಂದು ತವಲ್ ಬಂದ್ವಿ ರೀ ನಾಷ್ಟ ಮಾಡಕ್ಕಂಥೇಳಿ. ನೋಡಾಕಿದು ಇಷ್ಟು ಸಣ್ಣ ಹೋಟೆಲ್ ಅನ್ಸಾಕತೈತಿ, ಫುಲ್ ಕಾಸ್ಟ್ಲಿ. ಅಲ್ಲೆಲ್ಲ ಫುಲ್ ಕಾಸ್ಟ್ಲಿ, ಎಲ್ಲ ಕಾಸ್ಟ್ಲಿ. ಯಾಕಂದ್ರೆ ಅಲ್ಲೆಲ್ಲ ಗುಡ್ಡ ಬೆಟ್ಟ ಹಿಂಗೆಲ್ಲ ಅದಾವಲ್ರಿ. ಅಲ್ಲೆಲ್ಲ ಹೊಲ ಇಲ್ಲ ಜಾಸ್ತಿ, ಹೊಲ ಭಾಳ ಕಮ್ಮಿ, ಗುಡ್ಡ ಬೆಟ್ಟ ಅದಾವ, ಅವ್ರ ಬಿಸ್ನೆಸ್ಸೇ ಇದೆ. ನಮ್ಮ ಕಡೆ ಎಲ್ಲ ಇಂಥ ಹೋಟೆಲ್ಗೆ ಹೋದ್ರೆ ಒಂದು ದೋಸೆ ಅನ್ನು ಇಡ್ಲಿ ಅನ್ನು 30 ರೂಪಾಯಿ ಪ್ಲೇಟ್ ಅದು ಇರ್ತೈತೆ ರೀ. ದೋಸೆ ಇಡ್ಲಿ ಹಿಂಗೆ 30 ರೂಪಾಯಿ ಪ್ಲೇಟ್ ಅದು ಇರ್ತೈತಿ ಇಂಥ ಹೋಟೆಲ್ಗೆ ಹೋದ್ರೆ. ಅಗದಿ ಹೈಫೈ ಹೋಟೆಲ್ಗೆ ಹೋದೆವು ಅಂದ್ರೆ ಅಲ್ಲಿ 60 ರೂಪಾಯಿ 70 ರೂಪಾಯಿ ಇರೋದು ಮಾಮೂಲಿ ರೀ. ಆದ್ರೆ ಇಲ್ಲಿ ದೋಸೆನೇ ನೋಡೋಕೆ ಅದು ಮಸಾಲೆ ದೋಸೆ ಅಂಥೇಳಿ ಅದು ಮಸಾಲೆ ದೋಸೆ ಥರನೂ ಇರಲಿಲ್ಲ, ಫುಲ್ ಪ್ಲೇನ್ ದೋಸೆ ಥರ ಇತ್ತು. ಅಷ್ಟೊಂದು ಮಸ್ತಾಗಿಯೂ ಇರಲಿಲ್ಲ. ಅಂದ್ರೆ ಅಡುಗೆ ಚಲೋ ಆಗಿತ್ತು, ಅಂದ್ರೆ ನಮ್ಮ ಕಡೆ ಥರ ಇರಲಿಲ್ಲ. ಅದಕ್ಕೆ 60 ರೂಪಾಯಿ ಆತ. ದೋಸೆ ತೊಗೊಂಡ್ವಿ, ಎಲ್ಲರೂ ಒಂದೊಂದು ಪ್ಲೇಟ್ ದೋಸೆ ತೊಗೊಂಡ್ವಿ. ಮತ್ತು ಸಾಲಲ್ಲ ಅಂಥೇಳಿ ಮತ್ತು ಹೊಟ್ಟೆ ತುಂಬ ತಿನ್ನಬೇಕು, ಒಂದು ದೋಸೆ ಏನು ಸಾಲ್ತೈತ್ರಿ ಎಲ್ಲರಿಗೆ. ಹಂಗಾಕಿಸಿಂದ್ರ ನಾವೆಲ್ಲ ಮೊದಲೇ ಉತ್ತರ ಕರ್ನಾಟಕ ಮಂದಿ, ಖಡಕ್ ಮಂದಿ, ಸ್ವಲ್ಪ ಎಲ್ಲ ಜಬರ್ದಸ್ತಾಗೆ ಬೇಕು. ಹಂಗಾಕಿಸಿಂದ್ರ ದೋಸೆ ಒಂದೇ ಸಾಲಲ್ಲ ಅಂಥೇಳಿ ಏನು ಮಾಡ್ದೇವ್ರಿ, ಮತ್ತು ಪಡ್ಡು ಆರ್ಡ್ರ್ ಮಾಡ್ದೇವ್ರಿ. ಪಡ್ಡು ಆರ್ಡ್ರ್ ಮಾಡ್ದೇವು. ಹಂಗೆ ಅಣ್ಣ ಸ್ವಲ್ಪ ಪ್ರಣವಿದ ಅದು ಸ್ವಲ್ಪ ನಾಷ್ಟ ಉಳ್ದಿತ್ತು, ಅದಿಷ್ಟು ತಿಂದ ಅಣ್ಣ ಇಡ್ಲಿ ವಡ ತೊಂದ್ರಿ. ವಡ ಅಂದ್ರೆ ಅವ್ರ ಕಡೆ ವಡ ಇಲ್ರಿ, ಇಡ್ಲಿ ಜೊತೆ ಬಜ್ಜಿ ಕೊಡ್ತಾರೆ. ಬಜ್ಜಿನೇ ಇಡ್ಲಿ ವಡ ಅವ್ರ ಕಡೆ. ಆಗ ಅವ್ರ ಕಡೆ ವಡ ಮಾಡೋದಿಲ್ಲಂತ್ರಿ, ಬಜ್ಜಿನೇ ಅದರ ಕಾಂಬಿನೇಷನ್ ಅಂತೇಳಿ ಹೇಳಿದ್ರಿ. ಹಂಗನ ನಾ ಇಡ್ಲಿ ಜಾಸ್ತಿ ಜನ ಹೇಳಿದ್ವಿ, ಕ್ಯಾನ್ಸಲ್ ಮಾಡಿ ಅಣ್ಣ ಒಂದೇ ಇಡ್ಲಿ ಹೇಳಿದ್ರು. ಉಳ್ಕದವರೆಲ್ಲ ದೋಸೆ ತೊಂದ್ವಿ. ದೋಸೆ ತೊಂದು ಮತ್ತು ಒಂದು 4 ಪ್ಲೇಟ ಪಡ್ ತೊಂದ್ವಿ ರೀ. ಪಡ್ ತೊಂದು ಎಲ್ಲರೂ ಸ್ವಲ್ಪ ಎಲ್ಲ ಹಾಕೊಂಡು ಮಸ್ತಾಗಿ ಹೊಟ್ಟೆ ತುಂಬ ಎಲ್ಲರಿಗೂ, ಹುಡುಗರಿಗೆ ಅದು ಹೊಟ್ಟೆ ತುಂಬ ತಿನ್ನಿಸಿ, ನಾವು ಎಲ್ಲ ಹೊಟ್ಟೆ ತುಂಬ ತಿಂದು, ಅಜ್ಜಾಗ ಅದು ಎಲ್ಲ ಹೊಟ್ಟೆ ತುಂಬ ತಿನ್ನಿಸಿ, ಈಗ ಹಂಪಿ ವಿರೂಪಾಕ್ಷ ದೇವಸ್ಥಾನಕ್ಕೆ ಬಂದೇವು ನೋಡ್ರಿ. ಇದು ಹಂಪಿ ವಿರೂಪಾಕ್ಷ ದೇವಸ್ಥಾನ. ಹಂಗೆ ಅಲ್ಲಿ ಬಂದು ಹೂವು ತೊಗೊಂಡೇವ್ರಿ ಹಾಕೊಳಕಂತೇಳಿ. ನಿನ್ನೆ ಡೂಪ್ಲಿಕೇಟ ಹೂವು ಹಾಕೊಂಡು ಹೆಂಗೋ ಮೇಂಟೈನ್ ಮಾಡಿದ್ವಿ ರೀ. ಬಟ್ ಇವತ್ತು ಒರಿಜಿನಲ್ ಹೂವನೇ ತೊಗೊಂಡಿವಿ ರೀ. 100 ರೂಪಾಯಿ ಮೊಳ ಹೇಳಕತ್ತಾರ ರೀ ಅವ್ರು. ಅದು ಒಂದು ಮೊಳಕ್ಕೆ 100 ರೂಪಾಯಿ ಅಂತ್ರಿ. ಎರಡು ಸೇರ್ಕೇಸಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐತಿ, ಇಲ್ಲ ಬೇಡ ಅಂಥೇಳಿ ನಾವೆಲ್ಲ 100 ರೂಪಾಯಿಗೆ 3 ಮೊಳ ತೊಂದ್ವಿ. <laughs> ಮುಗಿಸಿ ಭಾಳ ಆಗ್ತೈತಿ, ಅಷ್ಟೆಲ್ಲ ಹೆಂಗೆ ಆಗೋದಿಲ್ಲ, ಇಲ್ಲಾಂದ್ರೆ ಬೇಡ ತಂದ್ವಿ. ಮತ್ತು ಇಲ್ಲ ತೊಂದು ಹೋರಿ ತೊಂದು ಹೋರಿ ಅಂತಂದರು. ಯಾಕಂದ್ರೆ ಅಗ್ದಿ ಶ್ರೀಮಂತರೆಲ್ಲ ಬರ್ತಿರ್ತಾರೆ, ಎಷ್ಟು ಹೇಳ್ತಾರೆ ಅಷ್ಟಕ್ಕೆಲ್ಲ ಕೊಟ್ಟು ಹೋಗ್ತಿರ್ತಾರೆ ರೀ. ಹಂಗಾಕಿಸಿಂದ ಮೊದಲ ಒಂದು ಎಲ್ಲ ಒಗದು ನೋಡ್ತಾರೆ ಅವರು. ತೋಳೋರು ತೋತಾರ, ವಲ್ಲನವರು ಬಿಡ್ತಾರೆ. ನಾವು ತೋಬೇಕನ್ನೋ ಆಸೆ ಇತ್ತು, ಅವ್ರು ಅಷ್ಟು ಹೇಳೋಣ ಬ್ಯಾಡ ಬಿಡು, ಬರೀ ಹೂವಕ್ಕೇನು ಅಷ್ಟು ಕೊಡೋದು ಬೇಡ ಅಂತೇಳಿ ಅಂದ್ಕೊಂಡಿದ್ವಿ. ಮತ್ತು ಕೊಟ್ರಿ, ಕೊಟ್ಟು ತೊಗೊಂಡೇವು ನೋಡ್ರಿ. ನೋಡ್ರಿ, ಇಲ್ಲಿ ನಿಂತು ನೋಡಿದ್ರೆ ಅಲ್ಲಿ ಅಂಜನಾದ್ರಿ ಬೆಟ್ಟ ಕಾಣಕತ್ತೈತ್ರಿ. ಹಂಪಿ ವಿರೂಪಾಕ್ಷ ದೇವಸ್ಥಾನದ ಮುಂದೆ ನಿಂತು ನೋಡಿದ್ರೆ ಅಂಜನಾದ್ರಿ ಬೆಟ್ಟ ಕಾಣ್ತೈತ್ರಿ. ಆ ಹಂಪಿ ವಿರೂಪಾಕ್ಷ ದೇವಸ್ಥಾನಕ್ಕೆ ಅಂಜನಾದ್ರಿ ಬೆಟ್ಟಕ್ಕೆ ಎಷ್ಟು ಕಿಲೋಮೀಟ್ರ್ ದೂರ ಐತೆ ಅಂದ್ರಿ? ಎಷ್ಟು ಕಿಲೋಮೀಟ್ರ್ ದೂರ ಐತ್ರಿ?
ಒಂದು 5ರಿಂದ 7-8 ಕಿಲೋಮೀಟ್ರ್ ಐತಿ.
8 ಕಿಲೋಮೀಟ್ರ್ ಹಂಪಿಯಿಂದ ಅಂಜನಾದ್ರಿ. ಅಂಜನಾದ್ರಿ ಬೆಟ್ಟ ಹಂಪಿಯಿಂದ 8 ಕಿಲೋಮೀಟ್ರ್ ದೂರ ಐತ್ರಿ. 8 ಕಿಲೋಮೀಟ್ರ್ ದೂರ ಇದ್ರೂ ಫುಲ್ಲ ಹಂಪಿ ವಿರೂಪಾಕ್ಷ ದೇವಸ್ಥಾನದ ಮುಂದೆ ನಿಂತ್ರ ಅಗ್ದಿ ಸಮೀಪ ಕಾಣಿಸ್ದಂಗೆ ಆಗ್ತೈತ್ರಿ ಗುಡ್ಡ. ಹಂಗೆ ಹನುಮಪ್ಪನ ಶಿಖರ ಎಲ್ಲ ಕಾಣಿಸ್ತೈತ್ರಿ ನೋಡ್ರಿ. ಇದೇ ಹಂಪಿ ವಿರೂಪಾಕ್ಷ ದೇವಸ್ಥಾನ, ಭಾರಿ ಮಸ್ತ್ ಐತ್ರಿ. ಬರ್ರಿ ಒಳಗಿಂದು ಎಲ್ಲ ತೋರಿಸ್ತೀವಿ. ಮಂದಿ ಎಲ್ಲ ಬಂದು ನೋಡಾಕತ್ತಾರಿ, ನೋಡಾಕತ್ತಾರ. ಅಲ್ಲೆಲ್ಲ ಗೈಡ್ಗಳು ಅದಾವ್ರಿ, ಗೈಡ್ಗಳು ಅವರೆಲ್ಲ ಹೇಳಾಕತ್ತಾರ. ಅಂದ್ರೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ನೀಡ್ತಾರ್ರಿ. ಇದು ಹಿಂಗೆ, ಇದು ಹಿಂಗೆ, ಇದ್ರ ಇತಿಹಾಸದ ಬಗ್ಗೆ ಎಲ್ಲ ಅವರೆಲ್ಲ ತಿಳಿಸಿ ಹೇಳ್ತಾರೆ. ನಾವೇನು ಗೈಡ್ ತೊಗೊಳಿಲ್ಲ, ಯಾಕಂದ್ರೆ ಜಸ್ಟ್ ಬರೀ ಹೋಗೋಣ ನೋಡ್ಕೊಂಡು ಬರೋರಾದ್ರೆ ಗೈಡ ಸಿಗ್ತಾರೆ. ನಾವೆಲ್ಲ ಸ್ವಲ್ಪ ಹೋದಲ್ಲೆಲ್ಲ ಸ್ವಲ್ಪ ವಿಡಿಯೋ ಅದು ಮಾಡ್ಕೋತ ಇರ್ತೀವಲ್ಲ, ಅವರಿಗೆಲ್ಲ ನಮಗೆ ಅಡ್ಜಸ್ಟ್ ಆಗೋದಿಲ್ಲ ರೀ. ಯಾಕಂದ್ರೆ ಅವರು ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಮತ್ತೊಬ್ರಿಗೆ ಮತ್ತೊಬ್ರಿಗೆ ಹೇಳೋರು ಇರ್ತಾರೆ. ನಮಗೆ ಬಡ ಬಡ ತೋರಿಸಿ ಮುಗಿಸಿ ಅವ್ರು ಮತ್ತೆ ಬೇರೆ ಕಡೆ ನೋಡೋರು ಇರ್ತಾರೆ. ನಾವು ಲೇಟ್ ಮಾಡಾಕತ್ತೇವಂದ್ರೆ ಸರಿ ಹೋಗೋದಿಲ್ಲ. ಹಂಗಾಗಿ ನಾವು ಯಾರಿಗೆ ಗೈಡಿಗೆ ತೊಗೊಳಿಲ್ಲ, ನಾವೇ ಎಲ್ಲ ಚೆಂದಾಗಿ ನೋಡಿಕೊಂಡು ಮಾಡಿಕೊಂಡು ಬಂದೇವ್ರಿ. ನೋಡಕ್ಕೆ ಎರಡು ಕಣ್ಣು ಸಾಲದ್ರಿ, ಅಷ್ಟು ಅಷ್ಟು ಅದ್ಭುತವಾಗಿ ಅದ್ಭುತವಾಗೈತಿ ನೋಡ್ರಿ. ಇಲ್ಲಿ ಮಂಗ್ಯಗಳು ತಾಯಿ ಮಗು ಅಂದ್ರೆ ಗಂಡ ಹೆಂಡತಿ ಮಗು, ಪ್ರಕೃತಿ ನಿಯಮ ಹೆಂಗೈತಿ ನೋಡ್ರಿ. ಮನುಷ್ಯ ಗಂಡ ಹೆಂಡತಿ ಮಗು ಅಲ್ಲದೆ ಮಂಗ ಸುದೇಕೆ ಗಂಡ ಹೆಂಡತಿ ಮಗು ಎಷ್ಟು ಚಂದ ಅನನ್ಯವಾಗಿ ಮಕ್ಕೊಂಡವು ನೋಡ್ರಿ. ನೋಡಕ್ಕೆ ಆನಂದ ಅನ್ನಿಸ್ತು, ಖುಷಿ ಅನ್ನಿಸ್ತು. ತಾಯಿ ಮಗು ತಾಯಿ ಮಗು ಎಷ್ಟು ಚಂದಾಗೆ ಮಕ್ಕೊಂಡವ್ರಿ, ಭಾಳ ಖುಷಿ ಅನ್ನಿಸ್ತು ನೋಡಿ. ಇಲ್ಲಿ ನೋಡ್ರಿ, ಇಲ್ಲಿ ಫ್ಯಾಮ್ಲಿ ಸಮೇತನೇ ಕೂತ ಒಂದು ಗಂಡು ಪಾಪು, ಒಂದು ಹೆಣ್ಣು ಪಾಪು, ಒಂದು ಗಂಡ ಹೆಂಡತಿ, ಒಂದು ಪಾಪು, ಮೂರು ಜನ ಹಿಂಗೆ ತಕ್ಕಿ ಹೊಡ್ಕೊಂಡು ಕೂತಾವ್ರಿ. ಎಷ್ಟು ಚಂದ ಐತಿ ನೋಡಕ್ಕೆ. ಪ್ರಕೃತಿ ನಿಯಮನೇ ಹಂಗೆ, ಶಿವಪ್ಪ ಎಲ್ಲ ಹೆಂಗೆ ನಿರ್ಧಾರ ಮಾಡ್ಯಾನ ಹಂಗೆ ಐತ್ರಿ. ನೋಡ್ರಿ, ಒಂದೊಂದು ಕಲ್ಲುಗಳು ಎಷ್ಟು ಚಂದ ಅದಾವ್ರಿ. ನಿಜ ಹೇಳ್ತೀನಿ, ನೀವು ಒಂದು ಸಲ ಪ್ರವಾಸ ಮಾಡಿ ಬರ್ರಿ. ನನಗೂ ಪ್ರವಾಸಕ್ಕೆ ಹೋಗೋಕ್ಕಿಂತ ಮುಂಚೆ ಏನು ಬಿಡು ಹೋಗೋದು ಅಂತ ಹಿಂಗೆಲ್ಲ ಅನಿಸ್ತಿತ್ತು. ಅಷ್ಟೊಂದೆಲ್ಲ ಕ್ರೇಜ್ ಇರಲಿಲ್ಲ. ನೋಡ್ರಿ ಅಲ್ಲಿ ಎಷ್ಟು ಚಂದ ಐತಿ. ಅಷ್ಟೊಂದೆಲ್ಲ ಕ್ರೇಜ್ ಇರಲಿಲ್ಲ. ಅಲ್ಲಿ ಹೋದ್ಮೇಲೆ ಅನ್ನಿಸ್ತು ನಾವು ಬಂದಿದ್ದೇ ಚಲೋ ಆಯಿತು. ಅಂಜನಾದ್ರಿ ದೇವಸ್ಥಾನ ಅಲ್ಲಿ, ಇಲ್ಲಿ ಹಂಪಿ ದೇವಸ್ಥಾನ ಅಲ್ಲಿ, ನಾವು ಬಂದಿದ್ದೇ ಭಾಳ ಅಂದ್ರೆ ಭಾಳ ಚಲೋ ಆಯಿತು. ಇಲ್ಲಾಂದ್ರೆ ಇಂಥದ್ದು ಒಂದು ನೋಡೋದು ಅದ್ಭುತವಾದದ್ದು ಒಂದು ನಾವು ಮಿಸ್ ಮಾಡ್ಕೋತಿದ್ವಲ್ಲ ಅಂತ ಹೇಳ್ಕಿಸಿಂದ್ರೆ ನಮಗೆ ಭಾಳ ಬೇಜಾರಾಗ್ತಿತ್ತು ನಾವು ಇದು ಮಿಸ್ ಮಾಡ್ಕೊಂಡಿದ್ವಿ ಅಂದ್ರೆ ಅಂತ. ಆಮೇಲೆ ಅನ್ನಿಸ್ತು, ಇಲ್ಲ ನಮಗೆ ಗೊತ್ತೇ ಆಗ್ತಿದ್ದಿಲ್ಲ, ಇಲ್ಲಿ ಬಂದಿದ್ದು ಭಾಳ ಚಲೋ ಆಯಿತು, ಇಲ್ಲಿ ನೋಡಿದ್ದು ಭಾಳ ಚಲೋ ಆಯ್ತು ಅಂಥೇಳಿ. ಮಂಗ್ಯಗಳು ಅಲ್ಲೆಲ್ಲ ಬಾಳೆಹಣ್ಣು ಕೊಡ್ಬೇಕ್ರಿ, ಬಂದು ಕಸ್ಕೊಂಡು ಹೋಗ್ತಾರೆ. ನಮ್ಮ ಕೈಯಾಗಿನ ಬಾಳೆಹಣ್ಣು ಅಂತೂ ನಮ್ಮ ಅಕ್ಕ ಹಿಡ್ಕೊಂಡಿದ್ಳು, ಹಿಂಗೆ ಮುಚ್ಚಿ ಹಿಡ್ಕೊಂಡಾಳ್ರಿ ಸೆರಗ್ದಾಗ. ಅದು ಅಲ್ಲಿ ಕಸ್ಕೊಂಡು ಕಸ್ಕೊಂಡು ಹೋಗ್ತಾವ ಅಂತೇಳಿ ನಮ್ಮ ಮನೆಯವ್ರು ಹೇಳಿದ್ರು ಮೊದಲೇ, ಹಿಂಗೆ ಕಸ್ಕೊಂಡು ಹೋಗ್ತಾವ ಅಂಥೇಳಿ. ಅನ್ನಾನ ನಮ್ಮ ಭವಾನಿ ಮೊದಲ ಕೈಯಾಗ ಹಿಡ್ಕೊಂಡು ಹೊಂಟಿದ್ರು. ಅಲ್ಲಿ ಫಸ್ಟ್ ಬಂದ ತಕ್ಷಣ ಅಲ್ಲಿ ಕಾಲು ತೊಕ್ಕೊಳ್ದೈತಿ, ಅಲ್ಲಿ ಕೈಯಾಗ ಹಿಡ್ಕೊಂಡು ಹೊಂಟಿದ್ದು ಓಡಿ.
ಯಾರು ಫೋನ್ ಹಚ್ಚಿದ್ರಿಲ್ಲ?
ಅದು ಹಂಗೆ ಹೇಳಕತ್ತಿದ್ದೆ ರೀ. ವಿರೂಪಾಕ್ಷ ದೇವಸ್ಥಾನ ಬತ್ತು, ಅಲ್ಲಿ ನೀವು ದೇವ್ರ ದರ್ಶನ ಮಾಡ್ಲತ್ತೇಳಿ ಸುಮ್ಮನಾದೆ. ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡೋಕೆ ಅಲವ್ ಇರಲಿಲ್ಲ ರೀ, ವಿಡಿಯೋ ಮಾಡೋಕೆ ಅಲವ್ ಇರಲಿಲ್ಲ. ಆದರೂ ನೀವು ದೇವ್ರ ದರ್ಶನ ಮಾಡಲಿ, ಯಾಕಂದ್ರೆ ಯಾರಿಗೆ ಬರೋಕ್ಕಾಗುತ್ತೋ ಬರೋಕ್ಕಾಗಲ್ವೋ, ಅದಕ್ಕೆ ದೇವ್ರ ದರ್ಶನ ಮಾಡಲಿ ಅಂತೇಳಿ ಕಿಸಿಂದ ಸ್ವಲ್ಪ ತೊಗೊಂಡೆ ರೀ. ನಮ್ಮ ಮನೆಯವ್ರು ಭಯಾಕತ್ತಿದ್ರು, ನೀನು ಮೊಬೈಲ್ ಕಸ್ಕೊಳ್ತಾನೆ ಸಮಾಧಾನ ಆಗೋದಿಲ್ಲ ಹೇಳು ಅಂಥೇಳಿ. ಆದರೂ ನಾವು ಎಲ್ಲೆಲ್ಲಿ ಅವಕಾಶ ಸಿಗ್ತೈತಿ ಅಲ್ಲೆಲ್ಲಿ ಹಂಗೆ ಅಲವ್ ಇರಲಿಲ್ಲ ಅಂದರೂ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದೀವಿ ರೀ. ಯಾಕಂದ್ರೆ ನೀವು ಎಲ್ಲ ದೇವ್ರ ದರ್ಶನ ಪಡೀಲಿ ಅಂತೇಳಿ. ಅದು ಮಂಗಂದು ಅಲ್ಲೇ ಬಿಟ್ಟಿದ್ದೆ. ನಮ್ಮ ಭವಾನಿ ಹಿಡ್ಕೊಂಡು ಬಂದಿದ್ರು, ಹಾರಿ ಬತ್ತು ಓಡಿ ಬತ್ತು ಓಡಿ ಬಂದು ಕಸ್ಕೊಂಡೇ ಬಿಡ್ತ್ರಿ ಕೈಯಂದು. ಅದಾಗನ ನಮ್ಮ ಅಕ್ಕ ಏನು ಮಾಡಿದ್ರು, ಕಸ್ಕೊತೈತಿನ ಅಂಥೇಳಿ ಫುಲ್ ಶೆರಗೊಳಗೆ ಮುಚ್ಚಿಟ್ಕೊಂಡಾಳ್ರಿ. ಮುಚ್ಚಿಟ್ಕೊಂಡ್ರು ಬಂದು ಕಿಸಿಂದ್ರ ಹಾರ್ತಾ ಹಿಂಗೆ ಫುಲ್ ಆಕಿನ ಬಲ್ ಬತ್ರಿ. ಅದು ಇನ್ನೇನು ಹಿಂಗೆ ಅಂಟ್ರಗಲ್ ಕೊಡ್ಬೇಕು ಅನ್ನೋದಕ್ಕೆ ಆಕಿ ಬೀಸ್ ಒಕ್ಕಾಟ್ ಬಿಟ್ಟಳ್ರಿ ಭಯ ಬಿದ್ದು. ಯಾಕಂದ್ರೆ ಮೊದಲು ಒಂದ್ಸಲ ಕಸ್ಕೊಂಡು ಹೋಗಿತ್ತಲ್ಲ, ಹಾಗಾಗಿ. ನೋಡ್ರಿ ಪಂಪಾದೇವಿ ಬಂದರು, ಪಂಪಾದೇವಿಗೆ ನಮಸ್ಕಾರ ಮಾಡಿರಿ. ನೋಡ್ರಿ ಅಲ್ಲಿ ಸ್ವಾಮಿ ಹೇಳಕತ್ತಾರ, ಅಲ್ಲಿ ಕ್ಯಾಮ್ರಾ ಐತ್ರಿ, ವಿಡಿಯೋ ಮಾಡಬೇಡ್ರಿ ಅಂತ ಹೇಳಿದ್ರು, ತೆಗೆದೆ. ಇಲ್ಲಿ ನಂದೀಶ ಅದಾನ. ಇಲ್ಲಿ ಏನಾರೇ ನಾವು ಮನಸಾರೆ ಬೇಡ್ಕೊಂಡ್ರೆ ಆಗ್ತೈತೆ ಅಂತ ಇಲ್ಲಿ ಹೇಳಿದ್ರು. ಅಲ್ಲಿ ದೇವಿಗೆ ಇಲ್ಲಿ ಮ್ಯಾಗ ಕೈ ಇಟ್ಟು ಬೇಡ್ಕೋಬೇಕಂತ. ಇದು ನಂದೀಶನ ಕೈ ಎರಡು ಕೋಡ್ಗಳ ಮ್ಯಾಲ ಕೈ ಇಟ್ಟು ಅಲ್ಲಿ ದೇವಿ ದರ್ಶನ ಮಾಡಿ ಕಿವ್ಯಾಗ ನಮ್ಮ ಕೋರಿಕೆನ ಹೇಳ್ಬೇಕಂತ ಈಡೇರ್ತದೆ ಅಂತ ಹೇಳಿದ್ರು. ನಾವು ಹಂಗೆ ಮಾಡಿದ್ವಿ ರೀ. ಮಾಡಿ ಹೊರಗೆ ಬಂದ್ವಿ. ಹೊರಗೆ ಬಂದು ಇಲ್ಲಿ ಸ್ವಲ್ಪದ ರಾಜವಂಶದ್ದೆಲ್ಲ ಇನ್ಫಾರ್ಮೇಷನ್ ಇತ್ತು, ಅದೆಲ್ಲ ಸ್ವಲ್ಪ ನೋಡ್ಕೊಂಡ್ವಿ, ಓದ್ಕೊಂಡ್ವಿ. ನೋಡ್ರಿ, ನೀವು ಒಂದ್ಸಲ ಓದ್ಕೋರಿ ಎಲ್ಲ. ಸಾಳುವ ವಂಶ, ಗುಂಡ ನರಸಿಂಹ, ತಮ್ಮ ಇಮ್ಮಡಿ ನರಸಿಂಹ, ಹಿಂಗೆ ತುಳುವ ವಂಶ ಅತ್ರಿ ಅದು ಎಲ್ಲ ಅಲ್ಲಿದ್ದ ಅದು ಇನ್ಫಾರ್ಮೇಷನ್ ಐತಿ. ವಿಜಯನಗರ ಅರಸದ್ದು ಅದು. ನೋಡ್ರಿ, ದೇವಸ್ಥಾನ ಹೆಂಗೈತಿ ನೋಡ್ಲಕ್ಕ ಎರಡು ಕಣ್ಣು ಸಾಲಲ್ರಿ. ಎಲ್ಲ ಅಲ್ಲಿದ್ದ ದರ್ಶನ ತಗೊಂಡು ಹಿಂಗೆ ಬ್ಯಾಕ್ ಡೋರಿಂದ ಎಕ್ಸಿಟ್ ಆದ್ವಿ ರೀ. ಇಲ್ಲಿ ಮಸ್ತಾಗೆ ಇತ್ರಿ. ಇಲ್ಲಿ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು, ಆನಂದ ಆಯ್ತು. ಅದ್ರಲ್ಲಿ ಕೆಳಗೆ ಹೋಗ್ಲಕ್ಕ ಎಲ್ಲಿ ಅಲವ್ ಇರಲಿಲ್ಲ, ಹೋಗಾಕ ದಾರಿನೂ ಇರಲಿಲ್ಲ. ಇನ್ನೂ ಭಾಳ ದೇವ್ರು ಅದಾವ್ರಿ ಅಲ್ಲಿ. ಹಂಗೆ ನೋಡಿಕೊಂಡು ಬಂದ್ವಿ. ಎಲ್ಲ ತವಲಿ ವಿಡಿಯೋ ತೊಗೊಳಕ್ಕಾಗಲಿಲ್ಲ, ಯಾಕಂದ್ರೆ ಟೈಮ್ ಆಗಕತ್ತಿತ್ತು. ಅಷ್ಟೇ ನಾವು ಮಾಡಿದ್ವಿ ಅಂದ್ರೆ ಅಲ್ಲಿ ಒಂದೆರಡು ರೀಲ್ಸ್ ಮಾಡಿದ್ವಿ ದೇವಸ್ಥಾನದ ಮುಂದೆ. ಯಾಕಂದ್ರೆ ಅಲ್ಲೊಂದು ಮಾಡ್ಬೇಕನ್ನೋದು ಭಾಳ ಆಸೆ ಇತ್ತು, ಹಂಗಾಗಿ ಕಿಸಿನ್ ಮಾಡಿದ್ವಿ. ಸ್ವಲ್ಪ ಫೋಟೋದು ಎಲ್ಲ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಮತ್ತು ಅಲ್ಲಿ ಮುಗಿಸ್ಕೊಂಡು ಈ ಕಡೆ ಬಂದೇವ್ರಿ ಬೇರೆ ಕಡೆ. ಅಲ್ಲೇ ಹಂಪಿ ಒಳಗೆ ಸಿಕ್ಕಾಪಟ್ಟೆ ಸ್ಥಳಗಳು ಅದಾವ್ರಿ. ಈಗೇನು ನಾವು ಹೋಗಕತ್ತೀವಲ್ಲ, ಇದು ಸಾಸಿವೆ ಕಾಳು ಗಣೇಶ ಅಂಥೇಳಿ. ಸಾಸ್ವೆ ಕಾಳು ಗಣೇಶ ನಾವು ಅಲ್ಲಿ ಇದ್ದವ್ರಿಗೆ ಕೇಳಿದ್ವಿ ರೀ, ಯಾಕ್ರಿ ಹಿಂಗಂತೀರಿ ಸಾಸ್ವೆ ಕಾಳು ಗಣೇಶ ಅಂಥೇಳಿ ಕೇಳಿದ್ಕೆ ಅವ್ರು ಹೇಳಿದ್ರು, ಯಾಕಂದ್ರೆ ಸಾಸ್ವೆ ಮಾರುವ ಒಬ್ಬ ವ್ಯಾಪಾರಿ ಸಾಸ್ವೆ ಕಾಳಿನಿಂದ ಮಾರಿ ಬಂದ ದುಡ್ಡಿನಿಂದ ಈ ದೇವಸ್ಥಾನ ಕಟ್ಟ್ಯಾನತ್ತ, ಗಣಪತಿ ಕಟ್ಟ್ಯಾನತ್ತ. ಅದಕ್ಕಾಗಿ ಆ ಗಣಪತಿ ಹೆಸ್ರು ಸಾಸ್ವೆ ಕಾಳು ದೇವಸ್ಥಾನ, ಸಾಸ್ವೆ ಕಾಳು ಗಣೇಶ ಅಂತಾರತ್ತ. ಈಗ ನಾವು ಮತ್ತೆ ನೆಕ್ಸ್ಟ್ ಕಡಲೆಕಾಳು ಗಣೇಶನ ಬಳಿ ಬಂದ್ವಿ. ಯಾರೂ ನಗಬೇಡ್ರಿ, ನಾವು ಅಲ್ಲಿ ಸ್ವಲ್ಪ ನಕ್ವಿ. ನೋಡಿದ್ವಿ ದೇವರಿಗೆ. ಅಲ್ಲಿ ಗಣೇಶ ಅದಾನ, ಭಾರಿ ಐತಿ ಗಣೇಶ. ಇಲ್ಲಿ ನಿಮ್ಗಿನ ಅಷ್ಟು ಸಣ್ಣದು ಕಾಣಲ್ಲ, ಅಲ್ಲಿ ಕಣ್ಣು ಮುಂದೆ ನೋಡಿದಾಗ ಇಷ್ಟು ದೊಡ್ಡ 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 ಗಣೇಶ ಅದಾನಂದ್ರೆ ಭಾರಿ ದೊಡ್ಡ ಗಣೇಶ ಅದಾನ. ಹಿಂದೆ ಸುತ್ತ ಹಾಕಬೇಕು, ಫುಲ್ ಕತ್ತಲಂದ್ರೆ ಫುಲ್ ಕತ್ತಲು, ಫುಲ್ ಕತ್ತಲೈತಿ. ಹಂಗಾಗಿ ಕಿಸಿಂದ್ರ ಅಲ್ಲೆಲ್ಲ ಟಾರ್ಚ್ ಹಚ್ಕೊಂಡು ನಾವು ಸುತ್ತ ಹಾಕಿ ಬಂದ್ವಿ. ಹುಡುಗರೆಲ್ಲ ಅಂಜಾಕತ್ತು, ಹಂಗಾಗಿ ಒಂದೇ ಸುತ್ತ ಹಾಕಿದ್ವಿ, ಎರಡು ಸುತ್ತ ಹಾಕಲಿಲ್ಲ. ಭಾರಿ ಐತಿ ಗಣೇಶನ ಗುಡಿ. ಭಾಳ ಹಂಪಿ ಒಳಗೆ ನೋಡುವಂಥ ಸ್ಥಳಗಳು ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಅದಾವ್ರಿ. ಹಾಗಾಗಿ ಎಲ್ಲ ನೋಡ್ಕೊಂಡು ಹಂಗೆ ಅಲ್ಲಿ ಒಬ್ಬರು ಗೈಡ್ ನಿಂತಿದ್ರು, ಅವ್ರಿಗೆ ಜಸ್ಟ್ ಒಂದು ಕ್ವಶನ್ ಕೇಳಿದೆ, ಹಿಂಗ್ರಿ ಗಣೇಶಗ ಕಡ್ಲಿಕಾಳು ಮಾರಿ ಗಣೇಶನ ದೇವಸ್ಥಾನ ಕಟ್ಟ್ಯಾರ ಏನ್ರಿ ಇದು, ಅದಕ್ಕೆ ಕಡ್ಲಿಕಾಳು ಗಣೇಶ ಅಂತಾರೆ ಏನ್ರಿ ಅಂತ ಕೇಳಿದೆ. ಇಲ್ರಿ ಹಂಗಲ್ಲ, ಈ ಗಣೇಶನ ಹೊಟ್ಟೆ ಸ್ವಲ್ಪ ನಿಂತು ಅಬ್ಸರ್ವ್ ಮಾಡ್ರಿ, ಕಡ್ಲಿಕಾಳಿನಂಗೆ ಕಾಣ್ತೈತೆ ನೋಡು ಅಂದ್ರೆ ನಿಂತು ಅಬ್ಸರ್ವ್ ಮಾಡಿದೆ, ಹೌದು ಕಡ್ಲಿಕಾಳಿನಂಗೆ ಕಾಣ್ತು, ಅದಕ್ಕೆ ಅಲ್ಲಿ ಕಡ್ಲಿಕಾಳು ಗಣೇಶ ಅಂತಾರೆ. ಹಂಗೆ ಇಲ್ಲಿ ಇನ್ನೊಬ್ರು ವಿಶೇಷ ವ್ಯಕ್ತಿ ನಮಗೆ ಮೀಟ್ ಹಾಕಕತ್ತೇಳಿ ಬಂದಿದ್ರಿ. ಅದು ನನ್ನ ತಮ್ಮ ರವಿ ಮತ್ತು ಮಗಳಾಗಬೇಕು ಲಕ್ಷ್ಮಿ ಅಂತೇಳಿ, ತಮ್ಮ ರವಿ, ತಮ್ಮನ ಹೆಂಡತಿ ಲಕ್ಷ್ಮಿ ಅಂತೇಳಿ ಇಬ್ಬರು ಬಂದಿದ್ರು. ಅವ್ರ ಎರಡು ಮಕ್ಳಿಗೆ ಕರ್ಕೊಂಡು. ಆ್ಯಕ್ಚುಲಿ ಅವ್ರು ಅಲ್ಲೇ ಬಂದಿದ್ರು, ಕಡಲೆಕಾಳು ಗಣೇಶನ ಹತ್ರನೇ ಬಂದಿದ್ರು. ಬಟ್ ಅಲ್ಲಿ ಬ್ಲಾಗ್ ನಾವು ಮಾಡಲಿಲ್ಲ, ಬ್ಲಾಗ್ ಮಾಡೋದು ಮರ್ತ್ವಿ, ಅಲ್ಲಿ ವಿಡಿಯೋ ಅಲವ್ ಇಲ್ಲ ಅಂತ ಹೇಳಿದ್ರು. ಬೇಕು.
ಇದೇನಿದು ಬಚ್ಚಲ? ನಾ ಅಲ್ಲಿ ತರಲ ಅದ್ನೇ ಅನ್ಕೊಂಡಿನಿ. ವಾ, ಇಲ್ಲಿ ನಿಂದ್ರು ತಡಿ. ಕತ್ತರ್ಸ್ಕೊಂಡ್ ಬಿತ್ತ ಮನಗಂಡ ಐತ್ಲ. ಶವರ್.
ಇದು ಇಷ್ಟತನ ಏನು ನೋಡಿದ್ರಲ್ರಿ, ಅದು ರಾಣಿ ಬಗೀಚತ್ತ. ರಾಣಿ ಬಗೀಚ ಅಂದ್ರೆ ಇಲ್ಲಿ ರಾಣಿ ಸ್ನಾನ ಮಾಡ್ತಿದ್ರತ್ರಿ. ಅಲ್ಲಿ ಏನು ಕಿಂಡಿ ಅದಾವಲ್ಲ, ಆ ಕಿಂಡಿಗಳೆಲ್ಲ ಆ ಜನ ನಿಂತು ನೋಡ್ತಿದ್ರತ್ರಿ. ಹಂಗೆ ಅದೊಂದು ವಿಶೇಷ ಐತಿ. ಇನ್ನೂ ಭಾಳ ಪ್ಲೇಸ್ಗಳಿದ್ದು, ನಮಗೆ ಟೈಮ್ ಸಾಲಲ್ಲ ಅಂಥೇಳಿ ನಾವು ಅಷ್ಟಕ್ಕೆ ಅರ್ಧಂಬರ್ಧ ನೋಡಿ ಬಂದ್ವಿ ರೀ. ಯಾಕಂದ್ರೆ ಟೈಮ್ ಸಾಲುದೇ ಇಲ್ರಿ ನಿಮಗೆ. ಮತ್ತು ಮುಂದೆ ಹೇಳ್ತೀನಿ. ಎಲ್ಲ ಅದು ಎಲ್ಲ ನೋಡಿಕೊಂಡು ಬರೋದಕ್ಕೆ ಎಷ್ಟಾಯ್ತಂದ್ರಿ ಟೈಮ್ ಈಗ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನ 1 ಗಂಟೆ ಮೇಲಾಗೈತ್ರಿ, 1:30 ಅದು ಆಗೈತ್ರಿ. ಈಗ ಬಂದು ಸುಸ್ತಾಯ್ತು ಸ್ವಲ್ಪ ಎಲ್ಲ ತಿರ್ಗಾಡಿ ಬರೋದಕ್ಕೆ. ನೀ ಏನಾರ ಕುಡಿಬೇಕಂತೇಳಿ ಇವರೆಲ್ಲ ಕಬ್ಬಿನ ಹಾಲು ಕುಡಿ, ಕಬ್ಬಿನ ಹಾಲು ಕುಡಿಮ ಅಂಥೇಳಿ ಕಬ್ಬಿನ ಹಾಲು ಆರ್ಡರ್ ಮಾಡಿದ್ರಿ. ಕೂತೇವು ನಾವು ಹಂಗೆ ಮಾತು ಹೇಳ್ಕೋತ ಕೂತೇವ್ರಿ ಎಲ್ಲರೂ ಫುಲ್. ಸ್ವಲ್ಪ ಒಂದು 100% ಒಳಗೆ 25% ಎಲ್ಲರದು <laughs> ಬ್ಯಾಟ್ರಿ ಲೋ ಆಗಿತ್ತು ರೀ. ಮಾತು ಹೇಳ್ಕೋತ ಕೂತಿದ್ದೇವೆ. ಪೈನಾಪಲ್ ತಂದರು, ಹಂಗೆ ಪೈನಾಪಲ್ ತಿನ್ಕೋತ ಕೂತಿದ್ದೇವೆ ರೀ. ಒಂದು ಪೈನಾಪಲ್ ಒಳಗೆ ಎಲ್ಲರೂ ಶೇರ್ ಮಾಡ್ಕೊಳಕತ್ತಿದ್ದೇವೆ ರೀ. ಹೇಳ್ತಾರಲ್ರಿ, ಇರೋದ್ರೊಳಗೆ ಎಲ್ಲರೂ ಹಂಚ್ಕೊಂಡು ತಿನ್ಬೇಕಂತೇಳಿ. ಈಗನೇ ನೋಡ್ರಿ ಅವಿ ಲಕ್ಷ್ಮಿ ಇವರು ಬೇಕು ಬೇಕಂತೆ ನಮಗೆ ಮುಖಕ್ಕೆ ಕ್ಯಾಮ್ರಾ ತಂದು ಹಿಡಾಕತ್ತಾರೆ, ಅಸಹ್ಯ ಮಾಡ್ಬೇಕಂತೇಳಿ. ಫುಲ್ ಅಂದ್ರೆ ಫುಲ್ ಜೂಮ್ ಹಾಕಾಕತ್ಬಿಟ್ಟಾರಿ. ಹಂಗೆ ನಾವು ಬಯಾಕತ್ತಿದ್ವಿ, ಎಷ್ಟು ಅಸಹ್ಯ ಮಾಡಾಕತ್ತೀರಿ ಅಂಥೇಳಿ. ಬೇಕು ಬೇಕತ್ಲೆ ಹಂಗೆ ಮಾಡಾಕತ್ತಾರೆ ಅವ್ರು. ನೋಡ್ರಿ ಹೆಂಗೆ ತೊಗೊಂಬರಾಕತ್ತಾರ ಕ್ಯಾಮ್ರಾ. ಹಂಗೆ ನಮ್ಮ ಹುಡುಗಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವನಿಗೆ ಕಣ್ಣು ಉರ್ಯಾಕತ್ತಾವ ಅಂತೇಳಿ ಎಲ್ಲ ಹೇಳಕತ್ತಿದ್ದ. ಅವನ ಆಸೆನೇ ಇದು ಇಲ್ಲೆಲ್ಲ ಬರ್ಬೇಕಂತೇಳಿ, ಆದ್ರೆ ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಭಾಳ ಕಿರಿಕಿರಿ ಮಾಡಾಕತ್ತಿದ್ದ. ಹಂಗೆ ಕಿರಿಕಿರಿ ಒಳಗೆ ಹಂಗೆ ಸ್ವಲ್ಪ ಎಂಜಾಯ್ ಮಾಡ್ಕೋತ ಅವ್ನ ಕಡೆನೂ ಗಮನ ಕೊಡ್ಕೋತ ಅವನಿಗೆ ಹಂಗೆ ಊಟ ಮಾಡಿಸೋದು, ಟೈಮ್ ಟೈಮಿಗೆ ಗುಳ್ಗೆ ಹಾಕೋದು, ಔಷಧ ಹಾಕೋದು ಎಲ್ಲ ಮಾಡ್ಕೋತ ಬಂದ್ವಿ ರೀ. ನೋಡಿ ಹುಡುಗಿಯರು ಎಷ್ಟು ಅಸಹ್ಯ ಮಾಡಾಕತ್ತಾರ ನೋಡ್ರಿ, ಹೆಂಗೆ ಕ್ಯಾಮ್ರಾ ಹಿಡ್ಯಾಕತ್ತಾರ. ನಾವು ಬೈಯಾಕತ್ತೀವಿ ಅಂದ್ರೂ ಕೇಳಾಕತ್ತಿಲ್ಲ. ಬೇಕು ಬೇಕತ್ಲೆ ಮುಖಕ್ಕೆ ತಂದು ಜೂಮ್ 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 ಹಾಕಕತ್ತಾರೆ, ಅಸಹ್ಯ ಮಾಡಾಕತ್ತಾರೆ ನಮ್ಗೆ. ಅದು ಜೂಮ್ ಹಾಕಿದ್ರೆ ಮುಖ ಎಲ್ಲ ಒಂಥರ ದಪ್ಪಾಗಿ ಹಿಂಗೆ ಬರ್ತೈತಿ, ಅದಕ್ಕೆ ಹಂಗೆ ಮಾಡಾಕತ್ತಾರ ನೋಡ್ರಿ. ಮತ್ತು ಪೈನಾಪಲ್ ಅದು ಹುಡುಗರಿಗೆ ಅಂತ ಹೇಳಿದ್ರು, ಹುಡುಗರು ಅಲ್ಲ ಅಂತಂದಿದ್ದಕ್ಕೆ ಒಂದೇ ಪೈನಾಪಲ್ ಒಳಗೆ ನಾವೆಲ್ಲ ಶೇರ್ ಮಾಡಿಕೊಂಡು ತಿನ್ನಾಕತ್ತೀವಿ ರೀ. ಇದ್ದ ಏನು ಹಂಚ್ಕೊಂಡು ತಿನ್ಬೇಕು ಅನ್ನೋದೈತಲ್ಲ, ಹಂಗೆ ನಮ್ಮೆಲ್ಲರಲ್ಲಿ ಹಂಚ್ಕೊಂಡು ತಿನ್ನೋ ಗುಣ ಐತ್ರಿ. ಹಂಗೆ ಹಾಕಿಸಿಂದ್ರ ನಾವು ಫುಲ್ಲ ಹಂಚ್ಕೊಂಡು ತಿನ್ನಾಕತ್ತೀವಿ ನೋಡ್ರಿ. ಹೆಂಗೆ ಮಾಡಾಕತ್ತಾರ ನೋಡ್ರಿ. ನಾವಂತೂ ಬೈದೇ ಬೈಯಾಕತ್ತೀವಿ. ಅವರೆಲ್ಲ ಅವರು ಮೂರು ಜನ ಆಗ್ಯಾರ, ನಾವು ಮೂರು ಜನ ಆಗೀವಿ, ಮತ್ತು ಇವರು ಮೂರು ಜನ ಆಗ್ಯಾರ, ಗಂಡ್ಮಕ್ಳು ಮಕ್ಕಳು ಮೂರು ಜನ ಆಗ್ಯಾರ. ಮತ್ತು ರವಿ ಲಕ್ಷ್ಮಿ ಅಲ್ಲಿ ಆ್ಯಡ್ ಆದರು. ಅವ್ರು ಬಂದಿದ್ದು ನಮಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ನಮಗೆ ಮೀಟ್ ಮಾಡಕ್ಕೆ ಅಂತ ಹೇಳ್ಕೇಸಿಂದ ಅವರು 60-70 ಕಿಲೋಮೀಟ್ರಿಂದ ಬಂದಿದ್ರು. ಅವರು ನಾಲ್ಕು ಆರು ಜನ ಬಂದಿದ್ರು ಅವರು. ಸದು ಅಂಥೇಳಿ ಒಬ್ಬ ಅಪ್ಪಿ, ಇನ್ನೊಬ್ಬ ಅಪ್ಪಿ ಹೆಸ್ರು ಗೊತ್ತಿಲ್ಲ, ಸದು ಒಬ್ಬವ, ಉದಯ್, ಸಾರಿ, ಸದು ಅಲ್ಲ, ಉದಯ ಮತ್ತು ಇನ್ನೊಬ್ಬ ಹೆಸರು ಏನಿತ್ತೇನು ಗೊತ್ತಿಲ್ಲ. ಅವರೆಲ್ಲ ಬಂದಿದ್ದರು. ಬಂದು ಕಿಸಿಂದ್ರ ನಮ್ಮ ಜೊತೆ ಆಡಾದರು, ನಮಗೂ ಖುಷಿ ಆಯಿತು. ಈ ಕಬ್ಬಿನ ಹಾಲು ನೋಡ್ರಿ, ನಮ್ಮ ಕಡೆ 20 ರೂಪಾಯಿ ಇದು ದೊಡ್ಡ ಗ್ಲಾಸಿಗೆ, ಅವ್ರ ಕಡೆ 30 ರೂಪಾಯಿ. ನಾವಂತೂ ಫುಲ್ ಎಂಜಾಯ್ ಮಾಡಾಕತ್ತೀವಿ ರೀ. ಬ್ಲಾಗ ಭಾಳ ಲೆಂತಿ ಆಗ್ತೈತಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಇವತ್ತಿಗೆ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಹಿಂಗೆ ಸಪೋರ್ಟ್ ಮಾಡಿರಿ. Thank you, bye bye.